ಬೆಳ್ತಂಗಡಿ ನ್ಯಾಯಾಲಯಕ್ಕೆ ನೀವು ಬಂದಿದ್ದೀರಾ, ಏನು ವಿಚಾರ ಅಂತೇಳಿ?
ಸಾವಿರದ ಒಂಬೈನೂರ ಎಂಬತ್ತಾರು ಡಿಸೆಂಬರ್ ಇಪ್ಪತ್ತೆರಡನೇ ತಾರೀಕು ನಮ್ಮ ಸಂಬಂಧಿ ಹಾಗೂ padmalatha ಅವರ ಒಂದು ಅಪಹರಣ ಕೊಲೆ ಆಗಿದೆ. ಒಂದು ಐವತ್ತೇಳು ದಿನ ನಂತರ ಮೃತದೇಹ ಸಿಕ್ಕಿರೋದು, ಅಂದ್ರೆ ಅಸ್ಥಿ ಪಂಜರ ಮಾತ್ರ ಸಿಕ್ಕಿರೋದು. ಅದರ ವಿಷಯದಲ್ಲಿ ಈಗಾಗಲೇ ನಾವು ಎಸ್ ಐ ಟಿ ಅವರಿಗೆ ದೂರು ಕೊಟ್ಟಿದ್ದೀವಿ. ಆದರೆ ತನಿಖೆ ಹಂತದಲ್ಲಿ ಇದೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಒಂದು ಕಡೆಯಿಂದ ಹೇಳ್ತಾ ಇದ್ದಾರೆ, ನೀವು ನ್ಯಾಯಾಲಯಕ್ಕೆ ಹೋಗಿ ನ್ಯಾಯಾಲಯದಿಂದ ಅದು ಆದೇಶ ತಂದು ಕೊಟ್ಟರೆ ನಾವು ತನಿಖೆ ಮಾಡುವ ಮಾಡ್ತೀವಿ ಅಂತಲೂ ಒಂದು ಕಡೆಯಿಂದ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಇವತ್ತು ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಬಂದಿದ್ದೀವಿ. ಅದರ ದಾಖಲೆಯನ್ನು ತಗೊಳ್ಬೇಕಿತ್ತು. ಒಂದು ಕಡೆಯಿಂದ ಕೇಳಿದ್ರೆ ದಾಖಲೆ ಇದು ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆವಾಗ ನ್ಯಾಯಾಲಯ ಇದೆ, ನ್ಯಾಯಾಲಯ ತಗೊಳ್ಳಿ ಅಂತ ಹೇಳಿದ್ರು. ಅದರ ಪ್ರಕಾರ ಇವತ್ತು ನ್ಯಾಯಾಲಯಕ್ಕೆ ಬಂದಿದ್ದೀವಿ. ಅದರ ಪ್ರಕಾರ ಇವತ್ತೊಂದು ಅರ್ಜಿ ಹಾಕ್ತಾ ಇದ್ದೀವಿ ಸರ್.
ಅಂದ್ರೆ ಏನಂತ ಅರ್ಜಿ ಹಾಕ್ತಾ ಇದ್ದೀರಿ ಈಗ ನೀವು?
ಅದೇ ಏನಿದೆ ಆ ದಾಖಲೆ ಅದೆಲ್ಲ ಬೇಕಂತೇಳಿ. ಅಂದ್ರೆ ಬೆಳ್ತಂಗಡಿ ಠಾಣೆ ಠಾಣೆಯಲ್ಲಿ ಎಫ್ ಐ ಆರ್ ಆಗಿರೋದು. ಎಫ್ ಐ ಆರ್ ದಾಖಲಾಗುವಾಗಲೇ ಧರ್ಮಸ್ಥಳ ಗ್ರಾಮದ ಹರ್ಷೇಂದ್ರ ಹಾಗೂ ಅವತ್ತ ಅದು ಎಸ್ ಡಿ ಎಂ ಕಾಲೇಜಿನ ಪ್ರಿನ್ಸಿಪಾಲ್ ಪ್ರಭಾಕರ್ ಇವರ ಹೆಸರನ್ನು ಸೇರಿಸಿಯೇ ವಿಷ್ಣುಮೂರ್ತಿ ಭಟ್ ಅವರು ಅಲ್ವಾ, ಅವ್ರು ದೂರು ಕೊಟ್ಟಿರೋದು. ಅವಾಗ ಅದರ ಕಾಪಿ ನಮ್ಮ ಹತ್ರ ಎಲ್ಲೂ ಸಿಗ್ತಾ ಇಲ್ಲ. ಅದು ನಮಗೆ ಬೇಕು ಅರ್ಜೆಂಟ್ ಆಗಿ. ಅದರ ಮುಖಾಂತರವಾಗಿ ಎಸ್ ಐ ಟಿಗೊಂದು ಬಲವರ್ತನೆ ಮಾಡ್ಬೋದಲ್ಲ, ಅದಕ್ಕೋಸ್ಕರ ನಾವು ಬಂದಿದ್ದೀವಿ ಸರ್. ಅದು
ಈಗ ನೀವು ಇಲ್ಲಿಂದ ದಾಖಲೆಗಳನ್ನು ತೆಗೆದು ಎಸ್ ಐ ಟಿ ಅವರಿಗೆ ಕೊಡ್ತೀರಾ ಅಂತೇಳಿ?
ಹೌದು, ಎಸ್ ಐ ಟಿ ಕೊಡ್ತೀವಿ, ಸರ್ಕಾರಕ್ಕೆ ಕೊಡ್ತೀವಿ ಸರ್. ಅದು ತನಿಖೆ ಆಗಬೇಕು. ಅಂದ್ರೆ ಇದು ಏನಂತ ಹೇಳಿದ್ರೆ ಸಿ ರಿಪೋರ್ಟ್ ಹಾಕಿದ್ದಾರೆ, ಪತ್ತೆ ಆಗದ ಪ್ರಕರಣ ಅಂತ ಹಾಕಿದ್ದಾರೆ. ಪತ್ತೆ ಆಗದ ಪ್ರಕರಣದಲ್ಲಿ ಇವಾಗ ಸಾಕ್ಷಿ ಇದ್ದಾರೆ, ಜೀವಂತವಾಗಿ ಕಿಡ್ನಾಪ್ ಯಾರು ಯಾರು ಮಾಡಿರೋದು ಎಲ್ಲವೂ ಇದೆ. ಎಲ್ಲಾ ವಿವರಣೆಯನ್ನು ನಾನು ಎಸ್ ಐ ಟಿ ಅವರಿಗೆ ಹೇಳಿದ್ದೀನಿ. ಆದ್ರೆ ಎಲ್ಲೊಂದು ತನಿಖೆ ಆಗ್ತಾ ಇಲ್ಲ. ಅಂದ್ರೆ ಅವರಿಗೂ ಒಂದು ಕಾನೂನು ತೊಡಕೇನ ಇದೆ ಅಂತ ಕಾಣಿಸುತ್ತೆ. ಅದಕ್ಕೋಸ್ಕರ ಕಾನೂನು ತೊಡಕು ಎಲ್ಲಿದೆ ಅದನ್ನು ನಿಭಾಯಿಸಿ ನಮ್ಮಿಂದ ಆಗುವ ಕೆಲಸ ನಾವು ಮಾಡ್ಕೊಳ್ಬೇಕು. ಆ ಕೆಲಸ ನಾವು ಮಾಡ್ಲಿಕ್ಕೆ ಮುಂದೆ ಬಂದಿದ್ದೀವಿ ಸರ್.
ನೀವು ದೂರು ಕೊಟ್ಟಾಗ ಎಸ್ ಐ ಟಿ ಅವರು ನಿಮ್ಗೆ ಏನು ಉತ್ತರ ಕೊಟ್ಟಿದ್ದಾರೆ ಈಗ?
ಅಲ್ಲಿ ಹಿಂಬರ ಕೊಟ್ಟಿದ್ದಾರೆ, ತನಿಖೆಯಲ್ಲಿದೆ ಅಂತ ಕೊಟ್ಟಿದ್ದಾರೆ. ಅದಕ್ಕೆ ಮುಂಚೆ ನನಗೆ ಹೇಳಿದ್ರು, ನೀವು ಕೋರ್ಟ್ ಮುಖಾಂತರ ನಮಗೆ ಅದರ ಆ ಪ್ರತಿಯನ್ನ ತೆಗೆದುಕೊಳ್ಬೇಕು, ಆದೇಶ ತಂದುಕೊಳ್ಬೇಕು ತನಿಖೆ ಮಾಡ್ಲಿಕ್ಕೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ತೆಗೆದುಕೊಳ್ಳೋಣ ಅಂತ ಬಂದೀವಿ ಸರ್.
ಈ ಪ್ರಕರಣ ಸಿ I D ಕೂಡ ತನಿಖೆ ಆಗಿತ್ತಲ್ಲ?
ಹೌದು, ಸಿ I ಡಿಯಲ್ಲಿ ತನಿಖೆ ಆಗಿದೆ, ಸಿ ರಿಪೋರ್ಟ್ ಆಗಿದೆ, ಪತ್ತೆ ಆಗದ ಪ್ರಕರಣ ಅಂತ ಮುಚ್ಚಿ ಹಾಕಿದ್ದಾರೆ. ಆದ್ರೆ ಅವತ್ತು ಯಾರ್ ಹಾ ಸಿ I D ಅಂದ್ರೆ ಇವಾಗ ಅವತ್ತು ಸಿ O D, ಇವಾಗ ಸಿ I D ಮಾಡಿದ್ದಾರೆ.
ಸಿ I D ಅಲ್ಲ, ಸಿ O D.
ಅದೇ ಪತ್ತೆ ಆಗದ ಪ್ರಕರಣ ಅಂತ ಹಾಕಿದ್ದಾರೆ. ಅಂದ್ರೆ ಅವತ್ತಿನ ಒಂದು ಈ ಪ್ರಭಾವಿ ವ್ಯಕ್ತಿಗಳ ಪ್ರಭಾವದಿಂದಾಗಿ ಅದನ್ನು ಮುಚ್ಚಿ ಹಾಕಿರೋದು. ಯಾರು ಅವತ್ತು ಈ ಪ್ರಕರಣದಲ್ಲಿ ಕಿಡ್ನಾಪ್ ಮಾಡಿರೋದು, ಯಾರು ಕೊಲೆ ಮಾಡಿರೋದು ಎಲ್ಲ ಗೊತ್ತಿತ್ತು. ಆದ್ರೆ ಅಧಿಕಾರಿಯವರಿಗೂ ತನಿಖೆ ಮಾಡ್ಲಿಕ್ಕೆ ಒಂದು ಆ ಕಾಲಾವಕಾಶ ಸಿಗಲಿಲ್ಲ ಕಾನೂನು ಪ್ರಕಾರವಾಗಿ. ಅದಕ್ಕೋಸ್ಕರ ಇವಾಗ ಆದ್ರೂ ಸಿ ಎಸ್ ಐ ಟಿ ಅವರ ತನಿಖೆ ಮಾಡಿ ಸತ್ಯ ಸತ್ಯನ ಹೊರಗೆ ತಂದುಕೊಳ್ಳಿ. ಇದೊಂದು ನಲವತ್ತು ವರ್ಷ ಹಿಂದೆ ಪ್ರಕರಣ. ದೇಶ ಈ ಒಂದು ತನಿಖೆ ಆದ್ರೆ ದೇಶ ದೇಶದ ಮೊದಲ ಪ್ರಕರಣ ಆಗಿದೆ. ಇಷ್ಟು ಹಳೆ ಪ್ರಕರಣವನ್ನು ತೆರೆದಿರುವುದು ತಪ್ಪಿಸ್ತರಿಗೆ ಕೊಲೆಗಡುಕರಿಗೆ ಶಿಕ್ಷೆ ಕೊಡುವಂತ ಪ್ರಕರಣ ಆಗಿರುತ್ತೆ. ಅದಕ್ಕೋಸ್ಕರ ಆ ಒಂದು ಕೆಲಸ ನಾವು ಮಾಡ್ತಾ ಇದ್ದೀವಿ ಸರ್.
ಈಗ ಪದ್ಮಲತಾ ಪ್ರಕರಣದಲ್ಲಿ ಆರೋಪಿಗಳನ್ನು ಯಾರನ್ನಾದ್ರೂ ಗುರುತು ಮಾಡಿದ್ರ ಸಿಒಡಿ ಅವರು?
ಮತ್ತೆ ಯಾರನ್ನೂ ಇದು ಗುರುತು ಮಾಡಿಲ್ಲ. ಒಂದು ಇಬ್ರು ಮೂವರನ್ನೆಲ್ಲ ಕರ್ಕೊಂಡೋಗಿ ಓಡೋದು ಬಡ್ದೆಲ್ಲ ಕಳಿಸ್ಬಿಟ್ಟಿದ್ದಾರೆ. ಅಂದ್ರೆ ಈ ಬೆಳ್ತಂಗಡಿ ಠಾಣೆಯಲ್ಲಿ
ಅಂದ್ರೆ ಸಂಬಂಧಪಟ್ಟವರನ್ನ, ಸಂಬಂಧಪಡದವರನ್ನ?
ಸಂಬಂಧ ಪಡೆದವರನ್ನು ಕರ್ಕೊಂಡು ಹೋಗಿರೋದು.
ಸಂಬಂಧಪಟ್ಟವರ ತನಿಖೆಯೇ ಆಗಲಿಲ್ಲ.
ಹಾ ನೋಡಿ, ಸಂಬಂಧಪಟ್ಟವರು ಯಾರ ತನಿಖೆ ಆಗಿಲ್ಲ, ಅದು ಆಗ್ಬೇಕು ಇವಾಗ. ಅದಕ್ಕೋಸ್ಕರ ನಾವು ಇಲ್ಲಿ ಬಂದ್ರು.
ನ್ಯಾಯದ ನಿರೀಕ್ಷೆ ಹೇಗೆ ಎಸ್ ಐ ಟಿ ನಿಮ್ಮ ಹತ್ರ?
ಎಸ್ ಐ ಟಿ ನ್ಯಾಯ ನಿರೀಕ್ಷೆಯಲ್ಲಿದ್ದೇವೆ. ನಮಗೆ ಇನ್ನೂ ಪ್ರಣಾಮೂರ್ತಿ ಮೇಲೆ ಒಂದು ನಂಬಿಕೆ ಇದೆ, ಸರ್ಕಾರ ಮೇಲೆ ನಂಬಿಕೆ ಇದೆ. ಒಂದು ಕಡೆಯಿಂದ ನಮ್ಮ ತನಿಖೆ ಮಾಡಿ ಒಂದು ಕಡೆಯಿಂದ ಹಂತಕ್ಕೆ ಒಂದು ಹಂತ ನಿಲ್ಲಿಸಿದ್ದಾರೆ, ಇನ್ನೊಂದು ಹಂತ ತನಿಖೆ ಮಾಡಬಹುದು ಅನ್ನೋ ನಿರೀಕ್ಷೆಯಲ್ಲಿ ನಾವಿದ್ದೀವಿ. ಅದರೊಂದಿಗೆ ನಮಗೆ ಒಳ್ಳೆ ಒಂದು ವಕೀಲು ಸಿಕ್ಕಿದ್ದಾರೆ ಇವಾಗ, ಸೀನಿಯರ್ ವಕೀಲು, ಎಸ್ ಪಿ ಪಿ ಆಗಿದ್ರು ಹೈಕೋರ್ಟ್ ಅಲ್ಲಿ. ಅವರು ಒಂದು ಒಳ್ಳೆಯ ಒಂದು ಹೆಲ್ಪ್ ಮಾಡ್ತಾ ಇದಾರೆ. ಸತ್ಯ ಹೊರಗಡೆ ಬರಲೇಬೇಕು, ಎಲ್ಲರಿಗೂ ಗೊತ್ತಿರುವಂತೇನೆ, ಕರ್ನಾಟಕ ರಾಜ್ಯ ಜನತೆ ಗೊತ್ತಿರುವ ವಿಷಯನೇ. ಈ ಧರ್ಮಸ್ಥಳ ಗ್ರಾಮದಲ್ಲಿ ಕೊಲೆ, ಅತ್ಯಾಚಾರ, ದರೋಡೆ ಆಗಿ ಭೂ ಕಬಳಿಕೆ ಎಲ್ಲ ಆಗಿರುವಂತದ್ದು, ಏನು ಬೆಂಕಿ ಇಲ್ಲದೆ ಹೊಗೆ ಬರಲ್ಲ ಅಂತ ಎಲ್ಲರಿಗೂ ಗೊತ್ತಿರೋ ವಿಷಯ.
ಯಾರು ವಕೀಲರು?
ಆ ಒಂದು ಕಾರಣದಿಂದಾಗಿ ನಮಗೆ ಒಂದಿಷ್ಟು ವಕೀಲರ ಸಂಘ ಮುಂದೆ ಬಂದಿದ್ದಾರೆ. ನಾವಿದ್ದೀವಿ ನಿಮ್ಮೊಂದಿಗೆ, ನಾವು ನ್ಯಾಯಾಲಯ ವ್ಯವಸ್ಥೆಯಲ್ಲಿ ನಿಮಗೆ ನ್ಯಾಯ ಕೊಡಿಸ್ತೀವಿ ಅಂತ ಬಂದಿದ್ದಾರೆ. ಅದರ ಮುಖಾಂತರವಾಗಿ ನಾವು ಈ ನ್ಯಾಯದ ಮುಖಾಂತರವಾಗಿ ಫೈಟ್ ಮಾಡ್ತಾ ಇದೀವಿ ಸರ್.
ಈಗ ಪದ್ಮಲತಾ ಪ್ರಕರಣಕ್ಕೆ ಯಾವ ನ್ಯಾಯವಾದಿಗಳು ನಿಮ್ ಜೊತೆ ಈಗ ಹೋರಾಟಕ್ಕಿದ್ದಾರೆ ಅಂತ?
ನಾ ನನ್ನ ಈವಾಗಲೇ ನಮ್ಮ ದೊರರಾಜ್ ಸರ್, ದೊರರಾಜ್ ಸರ್ ನಮ್ಮೊಟ್ಟಿಗೆ ಇವಾಗಲೇ ಒಟ್ಟಿಗಿದ್ದಾರೆ. ಅವರು ಇದನ್ನೆಲ್ಲ ಮಾಡ್ಕೊಳ್ತಾ ಇದ್ದಾರೆ.
ಈಗ ತಾಂತ್ರಿಕವಾಗಿ ಪದ್ಮಲತಾ ಪ್ರಕರಣವನ್ನು ತನಿಖೆಗೆ ಕೈಗೆತ್ತಿಕೊಳ್ಳಿಕ್ಕೆ ಬೇಕಾದ ದಾಖಲೆಗಳು ಇದೆ ಅಂತ ಅನಿಸ್ತದ?
ಹಂಡ್ರೆಡ್ ಪರ್ಸೆಂಟ್ ಇದೆ ಅಂತ ಈ ನ್ಯಾಯಾಲಯ ಇದೆ, ಅದು ಅದ್ರ ಮುಖಾಂತರ ತೆಗಿತಾ ಇದ್ದೀವಿ.